ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಇದನ್ನು ರಿಟ್ಜ್ ಕಾರ್ ಹಾಕಿದ್ರಲ್ಲ?
ಹೌದು ಸರ್.
ಯಾವ್ದು ಐತ್ರಿ ಸರ್ ರಿಟ್ಜಲ್ಲಿ ಇದು?
ಇದು ಎರಡು ಸಾವಿರದ ಹನ್ನೆರಡು ಸರ್ ಮಾಡೆಲ್.
ಹನ್ನೆರಡು ಮಾಡಲ್ ಐತ್ರಾ?
ಹೌದು ಹೌದು.
ಓಕೆ, ಓನರ್ ಎಷ್ಟಾಗಿದ್ರಿ?
Owner single sir.
First ಓನರ್ದಾಗ ಐತ್ರಾ?
ಹಾಂ, owner second sir, sorry, owner second.
Second ಆಗಿದ್ದೀರಾ?
ಹಾಂ, ಸೆಕೆಂಡ್ ಓನರ್.
ಓಕೆ, ತೊಗೊಳೋರು ತರ್ಡು.
ಹೌದು, ತಗೊಳ್ಳೋರು ತರ್ಡ್.
ಓಕೆ, ರನ್ನಿಂಗ್ ಎಲ್ಲ ಎಷ್ಟಾಗೈತೆ ಸರ್ ಕಿಲೋಮೀಟ್ರು?
ಐವತ್ತೊಂದು ಐವತ್ತೊಂದು ಸಾವಿರ ಜೆನ್ಯೂನ್ ರನ್ನಿಂಗ್.
ಐವತ್ತೊಂದು ಸರ್ ಅಷ್ಟೇ ಆಗೈತ್ರಾ?
ಅಷ್ಟೇ ಅಷ್ಟೇ.
Okay sir, tyre condition?
Tyre condition ಎಲ್ಲ ಚೆನ್ನಾಗಿದೆ.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಎಲ್ಲ ಇದೆ.
ಓಕೆ, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಎಲ್ಲ ಕರೆಕ್ಟಾಗಿ ಇದೆಯಾ?
ಹಾಂ, ಅದೆಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಓಕೆ, ಮತ್ತು ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕ್ರಿಂಗ್ ಕೆಲಸ?
ಏನಿಲ್ಲ.
ಏನೂ ಇಲ್ವಾ?
ಏನಿಲ್ಲ.
ಓಕೆ ಸರ್, ಏನು ಕೊಡ್ತೈತ್ರಿ ಸರ್ ಮೈಲೇಜ್ ಎಲ್ಲ ನಿಮ್ಮ ಕೈಯಾಗ?
ಮೈಲೇಜ್ ಹದಿನೇಳು ಹದಿನೆಂಟು.
ಪೆಟ್ರೋಲ್ ಸರ್, ಡೀಸೆಲ್ ವೇರಿಯಂಟ್ ಇದು?
ಪೆಟ್ರೋಲ್, ಪೆಟ್ರೋಲ್.
ಪೆಟ್ರೋಲ್ ಐತ್ರಾ?
ಪೆಟ್ರೋಲ್ ಗಾಡಿ, ಹಾಂ.
ಓಕೆ, ಇಂಟೀರಿಯರ್ ಎಲ್ಲ ಏನೇನು ಬರ್ತದೆ ಸರ್ ಇದು?
ಇಂಟೀರಿಯರ್ ಅದೇ ಸರ್, ಇದು power steering, power window, central lock.
ಹಾಂ.
ಮತ್ತು ಅದೇ ಪವರ್ ಸ್ಟೇರಿಂಗ್, ಎ ಸಿ ಮತ್ತು ರಿವರ್ಸ್ ಸೆನ್ಸರ್ ಇದೆ.
ಓಕೆ. ರಿವರ್ಸ್ ಕೂಡ ಇದೆಯಾ?
ಹೌದು ಹೌದು ಹೌದು, ರಿವರ್ಸ್ ಸೆನ್ಸರ್ ಇದೆ ಮತ್ತು ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ ಸರ್, ಟಚ್ ಸ್ಕ್ರೀನ್ ಎಲ್ಲ ಇದೆ ಇವಾಗ?
ಹಾಂ.
ಓಕೆ, ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿ ಐತಲ್ಲ ರೀ?
ಹೌದು, ಎಲ್ಲ ಚೆನ್ನಾಗಿದೆ.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ, ಎಫ್ ಸಿ, ಇನ್ಸೂರೆನ್ಸು?
ಎಲ್ಲ ರನ್ನಿಂಗ್ ಇದೆ.
ಓಕೆ, ಎಲ್ಲಿ ಮಟ್ಟ ಇದೆ ಸರ್ ಇನ್ಸೂರೆನ್ಸು?
ಇನ್ಸೂರೆನ್ಸ್ ನಾಳ್ದು ಸೆಪ್ಟೆಂಬರ್ ತನಕ ಇರ್ಬೇಕು ಸರ್, ನೋಡಲಿಲ್ಲ, ಇರಬೇಕು, ಇದೆ.
ಅಲ್ಲಿ ತನಕ ಇದೆಯಾ, ಇರ್ಬೋದು?
ಹೌದು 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 ಇರ್ಬೋದು.
ಓಕೆ ಸರ್, ಮೈಲೇಜಲ್ಲಿ ಏನು ಕೊಡ್ತೀವಿ ಅಂದರೆ ಸರ್ ಇದು?
ಮೈಲೇಜ್ ಹದಿನಾರು ಹದಿನೇಳು.
ಹದಿನಾರು ಹದಿನೇಳು ಅಂದ್ರಾ?
ಹೌದು ಹೌದು ಹೌದು.
ಓಕೆ ಸರ್, ಏನು ಹೇಳತ್ತೀರಿ ಸರ್ ಇದಕ್ಕೆ ರೇಟ?
ರೇಟ್ ಇದಕ್ಕೊಂದು ಮೂರು ಎಂಬತ್ತೈದು ಸರ್.
ಮೂರು ಎಂಬತ್ತೈದು?
ಹೌದು.
ಓಕೆ, ಮಾಡಲ್ ಹನ್ನೆರಡು ಅಲ್ಲ?
ಹೌದು.
ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಏನು ಮಾಡಿಕೊಡ್ತೀರಾ ಸರ್?
ನಿಮ್ಮ ಕಡೆಯಿಂದ ಬಂದರೆ ಮೂರು ಅರವತ್ತಕ್ಕೆ ಮಾಡಿ ಕೊಡು ಸರ್ ಲಾಸ್ಟ್.
ಇವಾಗ ಹೇಳಿರೋ ರೇಟು?
ಮೂರು ಎಂಬತ್ತೈದು.
ನಮ್ಮ ಕಡೆಯಿಂದ ಬಂದರೆ ಮೂರು ಅರವತ್ತಕ್ಕೆ ಮಾಡಿಕೊಡ್ತೀರಾ?
ಅರವತ್ತು. ಹೌದು ಹೌದು ಹೌದು.
ಓಕೆ, ಅದಕ್ಕಿಂತ ಕಡಿಮೆ ಮಾಡ್ತೀರಾ ಬಂದರೆ ಹಂಗೆ?
ಮಾಡಿ ನೋಡಿ ಸರ್, ಬರಲಿ ಬರಲಿ.
ಅದರಲ್ಲಿ ನೆಗೋಷಿಯೇಬಲ್ ಮಾಡಿಕೊಡ್ತೀರಾ ಮೂರು ಅರವತ್ತರಲ್ಲಿ ಕೂಡ?
ಆಯ್ತು ಆಯ್ತು, ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ.
ಓಕೆ, ತಮ್ಮ ಲೊಕೇಶನ್ ಸರ್ ಇದು?
ಇದು location B C road.
Okay, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಹೌದು ಹೌದು.
ಓಕೆ, ಅಪ್ಡೇಟ್ ಮಾಡ್ತೀನಿ ಬಿಡಿಸೋಕೆ ನೋಡಿ, ನಮ್ಮ ಕಡೆಯಿಂದ ಬಂದರೆ ಯಾರು ಹೆಚ್ಚಿಗೆ ಮಾಡಿಕೊಡ್ತೀರಾ, ಓಕೆನಾ?
ಆಯ್ತು ಆಯ್ತು.
Okay, thank you sir.